ಇವಾಗ ಒಂದು ಒಳ್ಳೆ ಟೆಂಪೋ ಸ್ಟ್ಯಾಂಡ್ಗೆ ಜಾಗ ಬೇಕಿತ್ತು, ಅದರ ಅವಶ್ಯಕತೆ ಇತ್ತು. ಈಗ ಜಾಗ ಕೊಟ್ಟಿದ್ದಾರೆ, ಸ್ಟ್ಯಾಂಡು ಮಾಡ್ಕೊಂಡಿದ್ದಾರೆ. ಉಚಿತವಾಗಿ ಇನ್ಸೂರೆನ್ಸ್ ಮಾಡಿಕೊಟ್ರೆ ತುಂಬ ಸಹಾಯ ಆಗುತ್ತೆ, ಇಡೀ ಎಲ್ರಿಗೂ ಅನುಕೂಲ ಆಗುತ್ತೆ. ಇಲ್ಲೇ ಅಂತಲ್ಲ, ಎಲ್ಲ ಕಡೆಗೂ ಯಾರ್ಯಾರು ಟೆಂಪೋ ಓಡಿಸ್ತಾರೋ ಅವ್ರಿಗೆಲ್ಲ ಅನುಕೂಲ ಆಗುತ್ತೆ. ಗೊತ್ತು,
ಓಕೆ ಮೇಡಮ್, ಇವತ್ತು ಟೆಂಪೋ ಸ್ಟ್ಯಾಂಡ್ ಉದ್ಘಾಟನೆ ಮಾಡಿದ್ದೀರಾ ಸರ್. ಎಮ್ ಎಲ್ ಎ Priyakrishna ಕೂಡ ಬಂದಿದ್ರು, ತಾವು ಕೂಡ ಬಂದಿದ್ದೀರಾ. ಹೇಳಕ್ಕೆ ಬಯಸ್ತೀರಾ?
ಇಲ್ಲಿ ಸುಮಾರು ತೊಂಬತ್ತೈದು ತೊಂಬತ್ತಾರರಿಂದನೂ ಕೂಡ ಈ ಒಂದು ಪ್ರದೇಶದಲ್ಲಿ ವಾಸ ಮಾಡುವಂಥ ಎಲ್ಲರೂ ಕೂಡ ಕೆಲಸ ಮಾಡೋದೇ ಟೆಂಪೋ ಇಟ್ಕೊಂಡು ದಿನನಿತ್ಯದ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಟೆಂಪೋ ಓಡಿಸ್ಕೊಂಡು ಅವ್ರಿಗೆ ಒಂದು ಸ್ಥಳೀಯವಾಗಿ ಜಾಗನೂ ಕೂಡ ಇತ್ತು. ಈಗ ಬಿ ಡಿ ಎದವರು ಈ ಎನ್ಕ್ರೋಚ್ಮೆಂಟ್ ಎಲ್ಲ ತೆರವುಗೊಳಿಸಿದ್ಮೇಲೆ ಆ ಟೆಂಪೋ ಟೆಂಪೋಗಳನ್ನ ನಿಲ್ಸ್ಕೊಳ್ಳೋಕ್ಕೆ ಸ್ಟ್ಯಾಂಡೇ ಇಲ್ದಂಗಾಗಿ, ಜಾಗನೂ ಇಲ್ದಂಗಾಗಿ ಮನ್ ನಮ್ಮ ಶಾಸಕರಾದಂಥ Priyakrishna ಸರ್ ಹತ್ರ ಎಲ್ಲರೂ ಬಂದಿದ್ರು ಮೊನ್ನೆ. ಆಯ್ತಪ್ಪ, ನೀವು ಒಂದು ಸ್ಟ್ಯಾಂಡ್ ಓಪನ್ ಮಾಡ್ಕೊಳ್ಳಿ, ಟ್ರಾಫಿಕ್ ಅವ್ರನ್ನೂ ಕರೆಸ್ತೀನಿ. ಟ್ರಾಫಿಕ್ ಅವ್ರು ಇಲ್ಲಿ ತುಂಬ ಸಮಸ್ಯೆ ಆಗ್ತಾಯಿತ್ತು ಟ್ರಾಫಿಕ್ದು, ಅವ್ರು ಟ್ರಾಫಿಕ್ ಅವ್ರು ತಡೀತಾಯಿದ್ರು. ಆಮೇಲೆ Priyakrishna ಅವರೇ ಕೇರ್ ತೊಗೊಂಡು ನಮ್ಮ ಟೆಂಪೋ ಸ್ಟ್ಯಾಂಡ್ ಎಲ್ಲ ನಮ್ಮ ಅಣ್ಣ ತಮ್ಮದಿರಿಗೆ ಇಲ್ಲೊಂದು ಸ್ವಲ್ಪ ಜಾಗ ಮಾಡಿಕೊಟ್ಟಿದ್ದಾರೆ. ಬಿ ಡಿ ಎ ಜಾಗನೂ ಇದೆ ಪಕ್ಕದಲ್ಲಿ. ಈಗ ವೈಟ್ ಟ್ಯಾಪಿಂಗ್ ಆಗ್ತಾಯಿದೆ, ಅದರಲ್ಲಿ ಸ್ವಲ್ಪ ಜಾಗ ದೊಡ್ಡದು ಮಾಡಿಕೊಂಡು ನೀಟಾಗಿ ಮಾಡಿಕೊಡ್ತೀನಿ ಅಂತಲೂ ಕೂಡ ಆಮೇಲೆ ಅವರು ಭರವಸೆ ಕೊಟ್ಟಿದ್ದಾರೆ. ಅದು ಹತ್ರದಲ್ಲೇ ಶುರುವಾಗುತ್ತೆ. ಇವಾಗ ಒಂದು ಒಳ್ಳೆ ಟೆಂಪೋ ಸ್ಟ್ಯಾಂಡ್ಗೆ ಜಾಗ ಬೇಕಿತ್ತು, ಅದರ ಅವಶ್ಯಕತೆ ಇತ್ತು. ಈಗ ಜಾಗ ಕೊಟ್ಟಿದ್ದಾರೆ, ಸ್ಟ್ಯಾಂಡು ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ಇಲ್ಲಿರೋಂಥ ಎಲ್ಲ ನಮ್ಮ ಅಣ್ಣ ತಮ್ಮದಿರಿಗೆ ಟೆಂಪೋ ಓಡಿಸೋದು ಬಿಟ್ಟು ಬೇರೆ ಉದ್ಯೋಗ ಗೊತ್ತಿಲ್ಲ. ಅವರು ಸುಮಾರು ನಲವತ್ತೈದು ವರ್ಷದಿಂದ ಈ ಕೆಲಸ ಮಾಡ್ಕೊಂಬರ್ತಾ ಇದ್ದಾರೆ. ಅವರು ಅವ್ರ ನಂತರ ಅವ್ರ ಮಕ್ಕಳು ಹಿಂಗೆ ಮಾಡ್ಕೊಂಬರ್ತಾ ಇರೋದ್ರಿಂದ ಅವ್ರ ಅನುಕೂಲಕ್ಕಾಗಿ ಇಲ್ಲೊಂದು ಜಾಗನ ಹುಡುಕಿ ಟೆಂಪೋ ಸ್ಟ್ಯಾಂಡ್ ಮಾಡಿಸಿ ಇವತ್ತು ಶಾಸಕರಾದ Priyakrishna ಅವರು ಮತ್ತು ಎಲ್ಲ ನಮ್ಮ ಟೆಂಪೋ ಸ್ಟ್ಯಾಂಡ್ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲ ಉದ್ಘಾಟನೆ ಮಾಡಿದ್ದೀವಿ.
ರಿಸ್ಕಲ್ಲಿ ಇರುತ್ತೆ, ಅವ್ರಿಗೊಂದು ಸರ್ಕಾರದಿಂದ ಉಚಿತ ಇನ್ಶೂರೆನ್ಸ್ ಬೇಕು ಅಂತ ಹೇಳ್ತಿದ್ದಾರೆ.
ಮಾಡಿಕೊಟ್ರೆ ತಪ್ಪೇನಿಲ್ಲ. ಅವ್ರಿಗೆ ಇನ್ಸೂರೆನ್ಸ್ ಕೊಟ್ಟರೆ ಪಾಪ ಸಮಯ ಸಂದರ್ಭ ಉಪಯೋಗ ಆಗುತ್ತೆ. ಆಮೇಲೆ ಟೆಂಪೋ ಓಡಿಸೋಂಥವ್ರು ಎಲ್ಲರೂ ಬಡವರು, ಮಧ್ಯಮ ವರ್ಗದವರು, ಮತ್ತು ಅವರು ಅವ್ರ ಮಕ್ಕಳು ಕೂಡ ಅದೇ ಕೆಲಸ ಮಾಡ್ತಾ ಇರೋದ್ರಿಂದ ಒಂದು ಅದರ ಉಚಿತವಾಗಿ ಇನ್ಸೂರೆನ್ಸ್ ಮಾಡಿಕೊಟ್ರೆ ತುಂಬ ಸಹಾಯ ಆಗುತ್ತೆ. ಇಡೀ ಎಲ್ರಿಗೂ ಅನುಕೂಲ ಆಗುತ್ತೆ. ಇಲ್ಲೇ ಅಂತಲ್ಲ, ಎಲ್ಲ ಕಡೆಗೂ ಯಾರ್ಯಾರು ಟೆಂಪೋ ಓಡಿಸ್ತಾರೋ ಅವ್ರಿಗೆಲ್ಲ ಅನುಕೂಲ ಆಗುತ್ತೆ.